ಬಾರ್ಲಿ ಎಲೇ ಮೊಮ್ಮಗನ, ಬಾರ್ಲಿ ಇಲ್ಲೇ.
ಏನಾದ, ಹೆಂಗ್ ಕರೆದಿದ್ದ?
ಇಲ್ಲ, ನನ್ನ ದೋಸ್ತ ಪುಂಡ್ಯ ಸತ್ತಾನು, ಮಣ್ಣಿ ಹೋಗ್ಬೇಕು.
ಏ ನೀನ ಹೋಗೋ ಮಾರ, ನನ್ನ ಕೆಲಸದ ಮೊದ್ಲ ಹಲ್ದಿ ಕಾತ್ನಿಲ್ಲ, ನೀ ಒಂದು ಕಾಟ.
ನಾನು ಹೊಕ್ಕಿದ್ದೆ, ಕುಂತ್ರ ಕುಂಡಿ ನೋವು, ನಿತ್ರ ಮೊಣಕಾಲು ನೋವು. ನೀನ ಹೋಗಿ ಬಾ.
ಯಾರು ತಿರ್ಕೊಂಡ್ರ? ಎಲ್ಲಿ ಎಲ್ಲಿ ಹೋಗ್ಲಿ?
ಅವತ್ತ ತೋಟಕ್ಕೆ ಬಂದಲ್ಲ ಅವ, ನನ್ನ ದೋಸ್ತ, ಅವನ ತೀರ್ಕೊಂಡಿರ್ಬೇಕು, ಹೋಗಿ ಬಾ.
ಓ ಅವನು, ನಾನು ಭಾಳ ದಿವಸ ಆಗಿತ್ತಪ್ಪ ನೋಡಿಲ್ಲ ಅವನಿಗೆ. ಆಯ್ತು, ನಾನು ಹೋಗಿ ಬರ್ತೀನಿ, ಆಯ್ತಾ? ಹ್ಞೂ. ಅಪ್ಪೆ, ಇಲ್ಲಿ ಸತ್ತಾರಂತಲ್ಲ ಒಬ್ಬರು, ಅವ್ರ ಮನೆಯಲ್ಲೈತಿ? ಅಲ್ಲೇ. ಆಯ್ತು ಅಪ್ಪಿ, thanks thanks. ತಮ್ಮ, ಇಲ್ಲಿ ಪುಂಡಿಪಲ್ಲಿ ಮನೆಯಲ್ಲಿ ಬರ್ತಾ?
ಯಾ ಪುಂಡೆ ಪಲ್ಯ?
ಹಾಂ.
ಪುಂಡೆ ಪಲ್ಯ ಅಲ್ಲಿ ಮಣ್ಣಾರಿ ತರ್ರಿ, ಹೋಗಿ ಕೇಳೋಗ್ರಿ ನಿವೇದನೆ.
ಅಣ್ಣಾರ, ಇದು ಪುಂಡಿ ಪಲ್ಯರ ಮನೆಯಲ್ಲಿ ಬರ್ತಾರೆ, ಇದು ಅವ್ರದ್ದು ಬಾಡಿ ಎಲ್ಲೋ ಇಟ್ರಂತಲ್ಲ, ಎಲ್ಲಿಟ್ರ?
ಪುಂಡಿ ಪಲ್ಯ ರೀ ನಮ್ಮ ಅಜ್ಜಿರಿವ.
ನಿಮ್ಮ ಅಜ್ಜ?
ನಮ್ಮ ಅಜ್ಜಿರಿವ, ಅಲ್ಲಿ ಹಾಕ್ಯಾವ್ರಿ.
ನಗಾತಿ ಯಾಕೋಪ? ಮತ್ತು ನಾನು ಹಾರನೂ ತರಬೇಕಿತ್ತು, ಅದು ಮರ್ತೋಗೇನು.
ಹಾರ ಹಾರ ತಂದಿಲ್ರಿ, ಪೆಟ್ಟು ಮಾಡಿದ್ರಿ.
ಇವನು ಯಾವ ನಗಾತ ನೋಡು.
ಲೇ ತಮ್ಮೆ, ಹಾಕ್ರಲಿ ಹೊಲಿಗೆ ಹಾಕ್ರಲಿ, ಎಷ್ಟೊತ್ತಾತ್ಲೆ?
ಇಷ್ಟು ಆರಾಮಿದ್ರು ಪಾಪ, ಆಮೇಲೆ ಹಿಂಗ್ಯಾಕೆ ತಿರ್ಕೊಂಡ್ಬಿಟ್ರು ಅವ್ರು? ಆಮೇಲೆ ನೀವು ನೋಡಿದ್ರೆ ಇಷ್ಟ್ಯಾಕೆ ನಗಾತಿರ ಹಂಗ ಹುಚ್ಚರಂಗ? ಹಾಂ,
ಯಾಕೆ ನಗಾಕತ್ರಿ ಅಂತ ಕೇಳತ್ರಿ, ಯಾಕೆ ಸತ್ರು ಅಂತ ಕೇಳತ್ರಿ? ಹಾರ್ಟ್ ಅಟ್ಯಾಕ್ ಆಗೈತ್ರಿ.
ಅಷ್ಟ್ಯಾಕೆ ನಕ್ಕೊಂಡ್ ನಕ್ಕೊಂಡ್ ಹೇಳತ್ರು ರೂಪ? ಹಾಂ, ಏ ಹುಚ್ಚು ಹುಚ್ಚು ಹುಚ್ಚಾಗೇನ ತಿರ್ಕೊಂಡ ಹುಚ್ಚಾಗ್ಬಿಟ್ಟಿ.
ಏ ಹಂಗಲ್ರಿ,
ಅವನು ಹುಚ್ಚ, ಅಲ್ಲೂ ಹುಚ್ಚರಂಗ ನಗಾತನ. ಏನು ಊರ ಹುಚ್ಚರಾಗ್ಬಿಟ್ರಲ್ಲ ಒಬ್ಬ.
ಹೋಗಿ ನೋಡ್ಬೋರಿ,
ಏನೈತಿ ಅಂತ ಏನಾಗೈತೆ ಅಲ್ಲಿ? ಕುಣ್ಯಾತನ ಅವನ ಅಜ್ಜ.
ಹೋಗಿ ನೋಡ್ಬೋರ್ರಿ.
ಏ.
ಲೇ ತಮ್ಮೆ, ಹೊಡ್ರಲಿ ಅಲ್ಲಿಗೆ ಹೊಡ್ರಲಿ, ಹೊಸಬ್ರು ಬಂದಾರ. ಹಾಕ್ಲಿ, ಹಾಕ ಹಾಕ.
ಇಲ್ಲಿ ಒಳಗೆ ನೋಡಿದ್ರ ಹುಚ್ಚರಂಗೆ ಕುಣ್ಯಾತಾರಪ್ಪ. ಅವನು ಯಾವನ ಮಂಗ್ಯಾನ ಮಗ ಅವ ನಗಾತಾನ ಸತ್ತಾನ ಅಂತ ಹೇಳಿ ಅಲ್ಲಿ ಎಲ್ಲ ಊರ್ದರೆಲ್ಲ ನಗಾತಾರ. ಈ ಏನಾಗೈತಿ ಇಲ್ಲಿ, ಏನು ಹುಚ್ಚರಾಟ ಹುಚ್ಚರಂಗೆ ಮಾಡತ್ತಾರ ಎಲ್ಲರೂ. ಏ ರಮ್ಯಾ, ಏನು ಎಷ್ಟು ನಗಾತಿರಪ್ಪ? ಅಲ್ಲಿ ನೋಡಿದ್ರ ಮನ್ಯಾಗ ನೋಡಿದ್ರ ಎಲ್ಲ ಕಿರ್ಚಾಡತ್ತಾರ, ಇದು ಡ್ಯಾನ್ಸ್ ಮಾಡಾಕತ್ತಾರ. ಅವ ನಿಮ್ಮ ಅಣ್ಣ ನೋಡಿದ್ರ ಅವ ಉಸಿರುಗಟ್ಟಿ ಸಾಯ್ತಾನೋ ಇಲ್ಲ ಅಷ್ಟು ನಗಾತಾನಪ್ಪ. ಆಮೇಲೆ ನೀನು ಹಿಂಗೆ ಮಾಡಾತಿಲ್ಲ, ಏನು ಯಾಕೆ ಯಾಕೆ ಹಿಂಗೆ ನಗಾತಿರ ಎಲ್ಲಾರು ನೀವು? ತೀರ್ಕೊಂಡ್ರೆ ಮನ್ಯಾಗ ಹೆಂಗಿರ್ತಾರ ಗೊತ್ತಾಗಲ್ಲ, ಎಷ್ಟು ದುಃಖದಾಗಿರ್ತಾರ. ನೀವು ನೋಡಿದ್ರ ಹುಚ್ಚರಾಟ ಮಾಡ್ಕೊಂಡ್ ಮಾಡಾತಿರ್ಲಪ್ಪ. ಅಲ್ಲಿ ನೋಡಿದ್ರ ಹೆಣದಾಗ ಅವರು ನಗಾಡತ್ತಾರ. ಅಲ್ಲ ಅಳಬೇಕಲ್ಲ ಅಲ್ಲಿ. ಅಲ್ಲ ಆಮೇಲೆ ನಿಮ್ಮಣ್ಣ ಸತ್ತಾನ್ ಸತ್ತಾನ ಅಂತೇಳಿ ಅಳಾತಾನ, ಏ ನಗಾತಾನ. ಅಲ್ಲ ನಗಾತಾನ ಯಾಕವ? ಸಲ್ಲೆ ತೀರ್ಕೊಂಡಾರ, ಇಲ್ಲಿ ನೋಡಿದ್ರ ನಗಾತಾನ. ಆಮೇಲೆ ಊರೆಲ್ಲ ನಿಮ್ಗೆ ಹಾಪ್ ಹಿಡ್ದಿದ್ದಾನ ಮತ್ತೆ ಏನಾರು ಮಾಡ್ರ?
ಇದೆಲ್ಲ ನಮ್ಮ ಅಣ್ಣಗೆ ಹೋಗಿ ಕೇಳ್ತೀನಿ.
ಏ ಅಪ್ಪ ನಿಮ್ದೊಂದಪ್ಪ.
ಹಾಕ್ರಲಿ ಹಲಿಗೆ ಹಾಕ್ರಲಿ. ಏ ಚಲೋ ನಾನು ಹಾಕು ಮರ. ಹಾಕ ಹಾಕ.
ಅಣ್ಣಾರ ಅಣ್ಣಾರ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಐತೇನ್ರಿ?
ಯಾಕಂದ್ರಿ?
ಅಲ್ಲಿ ಹೆಣ ಐತಿ ನಿಮ್ಮ ಅಜ್ಜಾರ್ದ, ನೀವು ಇಲ್ಲಿ ನಗಾತಿರಿ, ಅಲ್ಲಿ ಅವ ಹಲಿಗೆ ಬಾಸ್ಕೊಂಡು ಡ್ಯಾನ್ಸ್ ಮಾಡಕತ್ತಾರ.
ಆಯ್ತು ಅಲ್ರಿ.
ಏನು ಏನು ನಿಮ್ಗೆ ಅರಿವಿಲ್ಲ? ಒಬ್ಬರು ಇದು ಕಣ್ಣೀರು ಹಾಕೋ ಬದ್ಲಿ ನಗಾತಿರಲ್ಲ, ಯಾಕೆ ಹಿಂಗೆ ಮಾಡಾತಿರಿ?
ಓ
ಮತ್ತೆ ನಗಾತಿರಲ್ಲ ಒಪ್ಪ ನೀವು.
ಅಂದ್ರ ನಿಮ್ಮ ಪ್ರಶ್ನೆ ಏನಂದ್ರೆ, ಇಲ್ಲೊಬ್ಬರು ತೀರ್ಕೊಂಡಾರ ನಿಮ್ಮ ಅಜ್ಜ, ನೀವು ಅವು ದುಃಖದಾಗಿರೋದು ಬಿಟ್ಟು ಯಾಕೆ ನಕ್ಕೊಂತ ಮಾಡತ್ತೀರಿ ಅಂತ ಕೇಳತ್ತೀರಿ, ಹೌದಲ್ಲ?
ಹಾಂ ಮತ್ತಿಲ್ಲ
ಹೌದಲ್ರಿ?
ಯಪ್ಪ, ಎಲ್ಲಿಗೆ ಬಂದಿನಪ್ಪ ನಾನು?
ಹಾ, ಯಾಕಂದ್ರೆ ನಮ್ಮಜ್ಜ ಸಾಯೋ ಟೈಮ್ದಾಗ ರೀ ನನ್ನ ಕರೆದಿದ್ದ ಏನ್ರಿ, ಮೊಮ್ಮಗನ ಬಾರ್ಲೆ ಇಲ್ಲಿ ಬಾರ್ಲೆ ಇಲ್ಲಿ ಅಂದ.
ಹಾಂ ಹಾಂ ಹಾಂ
ನಾನು ಹೋದೆ, ಯಾಕೆ ಅಜ್ಜ ಏನಾತು ಅಂದೆ. ಇದು ಯಾಕೆ ಭಾಳ ನುಸಾಕತ್ತೈತ್ಲಿ ಅಂದ. ಹೌದಾ, ನಡಿ ಅಜ್ಜ ದವಾಖಾನಿಗೆ ಹೋಗೋಣ ಅಂದೆ.
ಹ್ಞೂ ಹಾಂ ಏನು?
ಆದ್ರೆ ಕೇಳಿಲ್ರಿ ನಮ್ಮಜ್ಜ. ಏನಂದ, ಆಗಲ್ಲಲ್ಲೇ ಇನ್ನು ನನಗೆ ಬದುಕಕ್ಕಾಗಲ್ಲ ಯಜ್ಜ, ಹಂಗ ಅನ್ಬೇಡ, ಇರೋ ಒಬ್ಬ ನಮ್ಮಜ್ಜ, ಯಾಕೆ ಹಿಂಗೆ ಮಾತಾಡಕತ್ತಿ ಅಂತ ಕೇಳಿದೆ ನಾನು.
ಹಾಂ
ಇಲ್ಲ ಮುಗೀತಲೇ ನನಗೆ ಇಲ್ಲಿಗೆ ಪಯಣ ಅಂತಂದ. ಹಾ ಎಜ್ಜ ಮುಂದೆ ಹೆಂಗ ಅಂದೆ. ಏನು ಹೆದರಬೇಡಲೇ, ನಾನು ಸತ್ನಂದ್ರೆ ನನ್ನ ಹೆಣದ ಮುಂದೆ ಯಾರು ಅಳಬಾರ್ದು, ಎಲ್ಲರೂ ನಕ್ಕೊಂತಿರ್ಬೇಕು.
ಅಯ್ಯೋ
ನಾನು ಹುಟ್ಟದಾಗ ಎಲ್ಲ ಖುಷಿಯಿಂದ ಇದ್ರು, ಊರಿಗೆಲ್ಲ ಸ್ವೀಟ್ ಹಂಚಿದ್ರು. ಆ ಟೈಪ್ ನೀವು ನನ್ನ ಹೆಣದ ಮುಂದೆ ನಕ್ಕೊಂತ ನಕ್ಕೊಂತ ಇರ್ಬೇಕು. ಅಲ್ಲಿ ಒಳಗೆ ಹೋಗಿ ನೋಡಿದ್ರಿಲ್ರಿ? ಆ
ನೋಡ್ದೆ.
ಕುಣ್ಯಾಕತ್ತಾರಲ್ರಿ ಹೆಣ್ಮಕ್ಳೆಲ್ಲರ. ಅದಕ್ಕೆ ನಮ್ಮ ಅಜ್ಜಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಕ್ಕೊಂತ ನಕ್ಕೊಂತ ಕಳ್ಸಾಕತ್ತೀವ್ರಿ. ಇನ್ನೊಂದು ವಿಷಯ ಗೊತ್ತಿಲ್ಲ ನಿಮ್ಗೆ?
ಏನು?
ಹನುಮಂತ ಚಿನ್ನೂರು ಬಿಟ್ಟಿನಿ ಹನುಮಂತ, ಅವನ ಆರ್ಕೆಸ್ಟ್ರಾ ಐತ್ರಿ ನೈಟ್.
ಹಾ. ಹಾ. ಓ.
ಕರ್ಸೇನಿ, ಹೇಳೇನಿ ಹನುಮಂತಣ್ಣಗೆ, ನಮ್ಮೂರವ ಬಾರಪ್ಪ ಅಣ್ಣ, ಹಿಂಗ ನಿಮ್ಮ ಅಜ್ಜಿ ತೀರ್ಕೊಳೋದು ಬರ್ತೇನೆ ಅಂತ ಹೇಳೋಣ. ಹಿಂಗೈತ್ರಿ, ಖುಷಿಯಿಂದ ಕಳಿಸ್ಬೇಕು ಯಾವಾಗಲೂ.
ಈಗ ನಾನು ನಗಬೇಕಾ, ಅಳಬೇಕಾ?
ಅದಕ್ಕಾಗಿ ಖುಷಿ ಇರ್ಬೇಕ್ರಿ, ನಗ್ರಿ ಅಲ್ಲ, ನಗ್ರಿ, ಖುಷಿಯಿಂದ ರೀ.
ಹೆಂಗ್ರಿ?
ಖುಷಿಯಿಂದ ಕಳಿಸ್ಬೇಕ್ರಿ ಯಾವಾಗಲೂ.
ಹೆಣ ಐತ್ರಲ್ಲಿ.
ಖುಷಿ ಇರ್ಬೇಕ್ರಿ. ನಮ್ಮ ಅಜ್ಜ ಹೇಳ್ಯಾನ್ರಿ, ಅವನ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ನಾವು ನಕ್ಕೊಂತ ಹೇಳ್ಬೇಕ್ರಿ. ನಗ್ರಿ, ನಕ್ಕೊಂತ ಬರ್ರಿ ನೀವು.
Heegu unte.